ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಲಕ್ಷ್ಮಿ ಮನೆಗೆ ಬರೋಕ್ಕೂ ಮುನ್ನನೇ ಮತ್ತೊಂದು ಅತಿಥಿಯ ಆಗಮನವಾಗ್ತದೆ. ವೈಷ್ಣವ್ ಲಕ್ಷ್ಮಿ ಬದುಕಿದಾಳೆ ಅನ್ನೋ ಭ್ರಮೆಯಲ್ಲಿ ಹುಚ್ಚನಾಗ್ತದಾನೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಲಕ್ಷ್ಮಿ ಬದುಕೇ ಇಲ್ವಾ? ಕಾವೇರಿ ಗೆದ್ದೇ ಬಿಟ್ರ? ಏನಿದು ಕೀರ್ತಿ ಕತೆ? ಭ್ರಮೆನ ನಿಜಾನ? ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಎಲ್ಲವೋ ಅನ್ಕೊಂಡಾಗೆ ಆಗಿದೆ ಅಂತ ಹೇಳ್ಬೋದು. ಕಾವೇರಿ ಏನ್ ಅನ್ಕೊಂಡ್ರೋ ಅದು ಫಲಿಸದ. ಇಂದು ಲಕ್ಷ್ಮಿ ಎಲ್ಲರನ್ನ ಬಿಟ್ಟು ದೂರ ಹೋಗಿದ್ದಾಳೆ. ಆದ್ರೆ ವೈಷ್ಣವ್ ಅದನ್ನ ಒಪ್ಕೊಳ್ಳೋದಕ್ಕೂ ಸರಿ ರೆಡಿನೇ ಇಲ್ಲ. ಯಾರಿಗೆ ಕಾಲ್ ಮಾಡಿದ್ರು ಕೂಡ ಯಾವುದೇ ಕಾರಣಕ್ಕೂ ಯಾರಿಗೂ ಕಾಲ್ ಮಾಡಬಾರ್ದು, ಲಕ್ಷ್ಮಿ ಬದುಕಿದ್ದಾರೆ, ಅವರು ಸತ್ತಿಲ್ಲ, ಯಾಕೆ ಈ ರೀತಿ ಮಾತಾಡ್ತಿದಾರ ಅಂತ ಮನೆಯವ್ರ ಮೇಲೆ ಎಗ್ರಿ ಎಗ್ರಿ ಬೀಳ್ತಿದ್ದಾರೆ. ಈ ಕಡೆ ಗಂಗಕ್ಕ ಕೂಡ ಅರ್ಥ ಮಾಡ್ಕೊಳ್ಳಿ ಅಣ್ಣ, ಲಕ್ಷ್ಮಕ್ಕ ನಮ್ಮಿಂದ ದೂರ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ರು ಕೂಡ ವೈಷ್ಣವ್ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಇವತ್ತು ಹಬ್ಬ ಇದೆ, ಲಕ್ಷ್ಮಿ ಅವ್ರಿಗೆ ಸೀರೆ ತಗೊಂಡ್ ಬರ್ಬೇಕು, ಅದಕ್ಕೋಸ್ಕರ ಬನ್ನಿ ಸೀರೆ ತಗೊಂಡ್ ಬರೋಣ ಅಂತಿದ್ರೆ ಈ ಕಡೆ ಅಜ್ಜಿ ಮತ್ತೆ ಅಪ್ಪ ಎಲ್ಲ ಏನ್ ಮಾತಾಡ್ತಿದ್ಯಾ ವೈಷ್ಣವ್, ಲಕ್ಷ್ಮಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾಳೆ, ಅರ್ಥ ಮಾಡ್ಕೊ, ಸುಮ್ಮನೆ ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ಯಾ, ನಡ್ಕೋತಾ ಇದ್ಯಾ, ನಿಜ ಆಗ್ಬೇಕಾಗಿರೋ ಕಾರ್ಯಗಳು ಆಗ್ಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ವೈಷ್ಣವ್ ಅಂತೂ ಯಾಕೆ ರೀತಿ ಮಾತಾಡ್ತಿದ್ರ, ಸಂಜೆ ಒಳಗೆ ಲಕ್ಷ್ಮಿ ಬರ್ತಾರೆ, ಅವ್ರು ಬರೋದ್ರೊಳಗೆ ಹೊಸ ಸೀರೆ ಇರಬೇಕು ಅವ್ರಿಗೆ ಉಟ್ಕೊಳ್ಳೋದಕ್ಕೆ, ನಾನು ಹೋಗಿ ತಗೊಂಡ್ ಬರ್ತೀನಿ, ನೀವು ಬರ್ದೇ ಇದ್ರೆ ಏನಂತೆ ಗಂಗಕ್ಕ ನೀವು ಬನ್ನಿ ನನ್ನ ಜೊತೆ ಅಂದಾಗ ಗಂಗಕ್ಕಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗೋದಿಲ್ಲ. ಫೈನಲಿ ಗಂಗಕ್ಕ ವೈಷ್ಣವ್ ಜೊತೆ ಹೋಗ್ತಾರೆ. ಹೋಗಿದ್ದೇ ಹೋಗ್ಬೇಕಾದ್ರೆ ಡೋರ್ ಲಾಕ್ ಮಾಡ್ಕೊಂಡ್ಬಿಡ್ತಾರೆ ವೈಷ್ಣವ್. ಯಾಕೆ ಡೋರ್ ಲಾಕ್ ಮಾಡ್ಕೋತಿದ್ಯಾ ಅಂತಿದ್ರೆ, ನೀವು ಎಲ್ಲೂ ಆಚೆ ಹೋಗ್ಬಾರ್ದು, ಬಿಟ್ರೆ ಲಕ್ಷ್ಮಿನ ಹೋಗಿ ಸಾಯಿಸೇ ಬಿಡ್ತೀರಾ ಅಂತ ಅನ್ಕೊಂಡಿದ್ದೆ. ವೈಷ್ಣವ್ ಡೋರ್ ಲಾಕ್ ಮಾಡಿ ಗಂಗಕ್ಕನ ಕರ್ಕೊಂಡು ಒಂದು ಸೀರೆ ಅಂಗಡಿಗೆ ಹೋಗ್ತಾರೆ. ಸೀರೆ ಅಂಗಡಿಗೆ ಹೋಗ್ತಿದ್ದಾಗೆ ದಯವಿಟ್ಟು ವೈಷ್ಣವನ್ನ ಅರ್ಥ ಮಾಡ್ಕೊಳ್ಳಿ, ಲಕ್ಷ್ಮಕ್ಕ ನಮ್ಮ ಜೊತೆ ಇಲ್ಲ ಅಂತ ಗಂಗಕ್ಕ ಹೇಳೋಕೆ ಟ್ರೈ ಮಾಡ್ತಿದ್ರೆ, ನೀವಿಲ್ಲ ಸುಮ್ಮನಿರಿ ಗಂಗಕ್ಕ, ಸಂಜೆ ಒಳಗೆ ಲಕ್ಷ್ಮಿ ಬರ್ತಾರೆ, ಒಳ್ಳೆ ಸೀರೆನ ಸೆಲೆಕ್ಟ್ ಮಾಡಿ ನೀವು ಅಂತ ಹೇಳ್ತಿದ್ದೆ. ಇಲ್ಲಿ ಅಲ್ಲಿದ್ದಂತಹ ಲೇಡೀಸ್, ಏನಿದು ಇದು ಸಿಂಗರ್ ವೈಷ್ಣವ್ ಅವರಲ್ವಾ, ಅವ್ರು ಯಾರು ಅಕ್ಕ ಅಂತ ಕರೀತಿದ್ದಾರೆ, ಯಾಕೆ ಇವರು ಈ ರೀತಿ ನಡ್ಕೋತಿದ್ದಾರೆ, ಒಳ್ಳೆ ಹುಚ್ಚಿನ ಥರ ಆಡ್ತಿದ್ದಾರಲ್ಲ ಅಂತ ಹೇಳಿ ಸೀರೆ ತೋರಿಸೋರು ಕೂಡ ಅನ್ಕೋತಾ ಇದ್ರೆ ಈ ಕಡೆ ವೈಷ್ಣವ್ ಒಂದು ಒಳ್ಳೆ ಸೀರೆ ತೋರಿಸಿ ಅಂತ ಹೇಳ್ತಿದ್ದಾರೆ. ಸೀರೆ ಏನೋ ತೋರಿಸ್ತಿದ್ದಾರೆ. ಈ ಕಡೆ ವೈಷ್ಣವ್ ಗಂಗಕ್ಕ ಇಬ್ರು ಕೂಡ ಮಾತಾಡೋದು ನೋಡಿದ್ದೆ, ವೈಷ್ಣವ್ ಆಡ್ತಿರೋದನ್ನ ನೋಡಿದ್ದೆ. ಅಲ್ಲಿ ಹುಡುಗಿರಂತೂ ಏನೋ ವೈಷ್ಣವ್ ಅವ್ರಿಗೆ ಆಗ್ಬಿಟ್ಟಿದೆ, ತಲೆ ಕೆಟ್ಟೋಗ್ಬಿಟ್ಟಿದೆ ಅಂತ ಅನ್ಸುತ್ತೆ ಅಂತಾನೆ ಅನ್ಕೋತಿದ್ದಾರೆ. ಜೊತೆಗೆ ಈ ಕಡೆ ಗಂಗಕ್ಕನ ಮಾತು, ಆ ಹುಡುಗಿರ್ ನಡ್ಕೋತಿರೋ ರೀತಿ ಈ ಕಡೆ ವೈಷ್ಣವ್ನ ಮತ್ತಷ್ಟು ಹುಚ್ಚಿಡ್ಸುವ ಹಾಗೆ ಮಾಡ್ತಿದೆ. ಏನಿದು ನೆಟ್ಟಗಿರೋ ಸೀರೆ ತೋರಿಸಿ, ಏನಿದು ನಿಮ್ಮ ಹತ್ರ ಒಳ್ಳೆ ಸೀರೆನೇ ಇಲ್ವಾ ಅಂತ ಕೇಳ್ತಿದ್ದಾರೆ. ತದನಂತರ ಸೀರೆ ತೋರಿಸ್ತಾರೆ. ಈ ಒಂದು ಸೀರೆ ಲಕ್ಷ್ಮಿ ಅವ್ರಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತಲ್ವಾ ಗಂಗಕ್ಕ ಅಂತಿದ್ರೆ, ಅಣ್ಣ ವೈಷ್ಣವಣ್ಣ ಅರ್ಥ ಮಾಡ್ಕೊಳ್ಳಿ ಅಂತ ಅದನ್ನೇ ಅರ್ಥ ಮಾಡ್ಸೋಕೆ ಗಂಗಕ್ಕ ಮುಂದಾಗ್ತಿದ್ದಾರೆ. ಈ ಕಡೆ ವೈಷ್ಣವ್ ಗಂಗಕ್ಕನ ಮೇಲೆ ರೇಗಿದ್ದೆ, ನೀವು ಸುಮ್ಮನಿರಿ, ಲಕ್ಷ್ಮಿ ಅವ್ರಿಗೆ ಏನು ಒಪ್ಪುತ್ತೆ ಏನು ಬಿಡುತ್ತೆ, ನಾನೇ ಸೆಲೆಕ್ಟ್ ಮಾಡ್ಕೋತೀನಿ ಅಂತ ಸೆಲೆಕ್ಟ್ ಮಾಡ್ಕೋತಿದ್ದಾರೆ. ಆದ್ರೆ ಅತ್ತ ಕಡೆ ಅಂಕಿತ್ ಅಂತೂ ಇಲ್ಲಿ ಅಣ್ಣ ಏನ್ ಮಾಡೋಕೆ ಹೊರಡ್ತಿದ್ದಾನೆ? ಲಕ್ಷ್ಮಿ ಅತ್ತಿಗೆಗೆ ಸೀರೆ ಹುಡುಕ್ತಿದ್ದಾನೆ. ನಿಜ ಹೇಳ್ಬೇಕು ಅಂದ್ರೆ ಈ ಒಂದು ಪರಿಸ್ಥಿತಿ ನೋಡ್ತಿದ್ರೆ ಅಣ್ಣಂಗೆ ಹುಚ್ಚಿಡಿತಿದೆ ಅಂತ ಅನ್ನಿಸ್ತಿದೆ ಅಂತ ತುಂಬಾನೇ ಆಘಾತ ವ್ಯಕ್ತಪಡಿಸ್ತಿದ್ದಾನೆ ಅಂಕಿತ್. ಇತ್ತ ಕಡೆ ಕಾವೇರಿ ಅವ್ರಿಗೆ ಕೀರ್ತಿ ಎಲ್ಲೋದ್ರೂ ಕಾಟ ಕೊಡ್ತಿದ್ದಾರೆ. ಹೋಗೋ ದಾರಿ ಮಧ್ಯೆ ಲಿಫ್ಟ್ ಕೇಳೋಕೆ ಸ್ಟಾಪ್ ಮಾಡಿಸ್ತಿದ್ದಾಳೆ. ಈ ಕಡೆ ಕಾವೇರಿ ಅಂತೂ ಗಾಡಿ ನಿಲ್ಲಿಸದೆ ಹೋಗ್ತಿದ್ರೆ ಗೊಂಬೆ ಆಡ್ಸೋರು ಎದುರುಗಡೆ ಬಂದೇ ಬಿಡ್ತಾರೆ. ಬಂದಿದ್ದೆ ಕೋಪ ಬಂದ್ಬಿಡುತ್ತೆ ಕಾವೇರಿ ಅವ್ರಿಗೆ. ಏನಿದು ಮತ್ತೊಮ್ಮೆ ಬಂದ್ಯಾ ನೀನು? ಬರೀ ದುಡ್ಗೋಸ್ಕರ ಏನ್ ಹೇಳಿದ್ರು ಬಾಯ್ ಬಿಟ್ಟು ಹೇಳ್ತಾ ಇರೋದೇ ಅಲ್ವಾ ನೀನು? ನಿನ್ನೆ ಹೇಳಿದ್ದು ಆಗಲ್ಲ, ಹಿಂದೆ ಹೇಳಿದ್ದು ಆಗ್ತಿಲ್ಲ, ಮುಂದೆ ಹೇಳೋದು ಕೂಡ ಆಗಲ್ಲ. ಸುಮ್ಮನೆ ಹೋಗ್ತಾ ಇರು ನೀನು, ಏನ್ ಬೇಕು ಅಷ್ಟು ದುಡ್ಡನ್ನ ತಗೊಂಡು ಅಂತ ಹೇಳಿದ್ರೆ ನಿಮ್ಗೆ ಇವತ್ತು ಎಲ್ಲವೂ ಕೂಡ ಒಳ್ಳೇದ ನಡೆಯುತ್ತೆ ಅಂತ ಹೇಳ್ತಾರೆ. ಇದು ಹೇಳಿದ್ದೆ ತಡ ಒಳ್ಳೆ ಬುದ್ಧಿ ಬಂದಿದೆ ನಿನ್ಗೆ, ಫಸ್ಟ್ ಟೈಮ್ ಒಳ್ಳೆ ರೀತಿ ಮಾತನಾಡ್ತಿದ್ಯಾ, ಯಾವತ್ತೂ ಕೂಡ ನಾನು ಅನ್ಕೊಂಡಾಗೆ ಆಗೋದು, ಈ ಕಾವೇರಿನೇ ಯಾವತ್ತೂ ಕೂಡ ಗೆಲ್ಲೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಗೊಂಬೆ ಆಡ್ಸೋರು ಕೂಡ ನಾನು ಹೇಳ್ತಿರೋದು ಅಹಂಕಾರ, ನಿಮ್ಮ ಅಹಂಕಾರಕ್ಕೆ ಕೊಡಲಿ ಪೆಟ್ಟು ಬಿದ್ದೇ ಬೀಳುತ್ತೆ. ಎಷ್ಟು ದಿನ ಮೆರೆಯೋಕ್ ಸಾಧ್ಯ? ವಿಧಿ ಅನ್ಕೊಂಡಿದ್ದು ನಡಿಲೇಬೇಕು, ಆಗ್ಲೇಬೇಕು. ಇವತ್ತು ನೀವು ನಿಮ್ಮ ಮನೆಯಿಂದನೇ ಹೊರಗಡೆ ಹೋಗೋ ದಿನ ಬಂದಿದೆ. ಇವತ್ತು ನಿಮ್ಮ ಮನೆಯಿಂದ ನೀವೇ ಆಚೆ ಹೋಗ್ತೀರಾ. ಖಂಡಿತವಾಗ್ಲೂ ನಿಮ್ಮ ಕೇಡುಗಾಲ ಶುರುವಾಗಿದೆ. ಕೇಡುಗಾಲ ಶುರುವಾದ್ರೆ ಖಂಡಿತ ಅವರು ಸರ್ವನಾಶ ಆಗುವುದಂತೂ ಶತಸಿದ್ಧ. ನಿಮ್ಮ ಅಂತ್ಯದ ಕಾಲ ಹತ್ರ ಬಂದಿದೆ. ನೀವು ಏನೇ ಮಾಡಿದ್ರು ಕೂಡ ಅನ್ಕೊಂಡಾಗೆ ಆಗೋದೇ ಇಲ್ಲ. ಏನ್ ಆಗ್ಬೇಕೋ ಅದ ಹಾಗೆ ಆಗತ್ತೆ. ನೀವು ನಿಮ್ಮ ಮನೆಯಿಂದ ಆಚೆ ಬಂದೇ ಬರ್ತೀರಾ ಅಂತ ಹೇಳ್ತಿದ್ದಾಗೆ ಕಾವೇರಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನ್ ಮಾತಾಡ್ತಿದ್ಯಾ? ನನ್ನ ಮನೆಯಿಂದ ನಾನೇ ಆಚೆ ಹೋಗ್ತೀನ? ಯಾವತ್ತು ಈ ಕಾವೇರಿನ ಯಾರು ಆಚೆ ದಬ್ಬಕ್ಕೂ ಸಾಧ್ಯ ಇಲ್ಲ. ನಾನು ಏನ್ ಅನ್ಕೊಂಡು ಅದೇ ನಡೆಯೋದು, ಅದೇ ಆಗೋದು. ಯಾರು ನಿನ್ ಮಾತಿಗೆ ತಲೆ ಕೆಡ್ಸ್ಕೊತಾರೆ? ಬಾಯಿಗೆ ಬಂದಾಗ ಹೊರಡ್ತೀಯ ನೀನು ಅಂತ ಹೇಳಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋದ್ರೆ ಇಲ್ಲಿ ನಿಮ್ಮ ಅಂತ್ಯದ ಕಾಲ ಹತ್ರ ಬಂದಿದ್ದಾಯ್ತು. ಅಂತ್ಯಕಾಲ ಹತ್ರ ಬರ್ತಿದ್ದಾಗೆ ಎಲ್ಲವೂ ಕೂಡ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ, ನಿಮ್ಮ ಅಹಂಕಾರವೇ ಮಣ್ಣಾಗಿ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ತದನಂತರ ಮನೆಗೆ ಬರ್ತಾರೆ ಕಾವೇರಿಯವರು. ಈ ಕಡೆ ಮೊದಲು ಕಾವೇರಿ ಡೋರ್ ತೆಗಿ ಅಂತ ಹೇಳ್ತಿದ್ದಾರೆ. ಯಾಕೆ ಏನಾಯ್ತು, ನೀವೆಲ್ಲ ಯಾಕೆ ಒಳಗಡೆ ಲಾಕ್ ಆಗಿದ್ರ ಅಂದಾಗ ಮೊದಲು ಡೋರ್ ತೆಗೆದು ಒಳಗಡೆ ಬಾ, ನಂತರ ಎಲ್ಲವನ್ನ ಕೂಡ ಹೇಳ್ತೀವಿ ಅಂತಾರೆ. ಡೋರ್ ಓಪನ್ ಮಾಡಿ ಒಳಗಡೆ ಬರ್ತಾರೆ ಕಾವೇರಿಯವರು, because ಅವ್ರ ಹತ್ರ ಕೂಡ ಒಂದು ಕೀ ಇರತ್ತೆ. ನಂತರ ಏನಾಯ್ತು, ಏನು ನಿಮ್ಮನ್ನ ಯಾರು ಲಾಕ್ ಮಾಡಿದ್ದು ಅಂದಾಗ ಎಲ್ಲಿ ಹೋಗಿದ್ದೆ ನೀನು? ಲಕ್ಷ್ಮಿ ಮನೇಲಿ ಸಾವಾಗಿದೆ, ನೀನು ಹೊರಗಡೆ ಹೋಗಿದ್ಯಾ? ಮಗ ಮನೇಲಿ ಲಕ್ಷ್ಮಿ ಸತ್ತು ಹೋಗಿದ್ರು ಬದುಕಿದ್ದಾನೆ ಅಂತ ಹೇಳ್ತಿದ್ದಾನೆ ಅಂದಾಗ ನನಗೂ ಕೂಡ ಮನೇಲಿ ಯಾವ್ದನ್ನ ಕೂಡ ನೋಡೋಕ್ ಆಗ್ತಿರ್ಲಿಲ್ಲ. ಮಗ ಸತ್ಯನ ಒಪ್ಕೋತಿಲ್ಲ, ಮಗನ ಪರಿಸ್ಥಿತಿ ನೋಡೋಕ್ ಆಗ್ತಿಲ್ಲ, ಮನೆ ಸೊಸೆ ಸತ್ತು ಹೋಗಿದ್ದಾಳೆ, ಅದನ್ನ ಯಾವ್ದು ಅರ್ಗಿಸ್ಕೊಳಕ್ ಆಗದೆ ಹೊರಗಡೆ ಹೋಗಿದ್ದೆ, ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಕಾವೇರಿ ಇನ್ನಿಲ್ಲವಾಗಿ ನಟನೆ ಮಾಡುವುದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಅವರ ನಟನೆಗೆ ಎಲ್ಲರೂ ಕೂಡ ಫಿದಾ ಆದ್ರು ಅಂತಾನೆ ಹೇಳ್ಬೋದು. Because ಅಷ್ಟರ ಮಟ್ಟಿಗೆ ನಾಟಕ ಮಾಡಿದ್ದನ್ನ ಇಲ್ಲಿ ಎಲ್ಲರೂ ಕೂಡ ನಂಬಿದ್ದೆ ಕಾವೇರಿನೇ ಸಮಾಧಾನ ಮಾಡೋಕೆ ಹೋಗ್ತಿದ್ದಾರೆ. ತದನಂತರ ಒಂದಷ್ಟು ಜನಗಳು ಬರ್ತಾರೆ. ಯಾರು ಇವರೆಲ್ಲ ಅಂದಾಗ ನಾನೇ ಇವರನ್ನೆಲ್ಲ ಕರೆಸಿದ್ದು, ಕಾರ್ಯನಾದ್ರೂ ಮಾಡೋಕ್ಕಾಗ್ತಿಲ್ಲ, ಅಟ್ಲೀಸ್ಟ್ ಲಕ್ಷ್ಮಿ ಬಟ್ಟೆಯನ್ನ ಕೊಡೋದ್ರ ಮುಖಾಂತರನಾರು, ಅದು ಕೂಡ ಶಾಸ್ತ್ರ ಇದೆ ಅಲ್ವಾ, ಅದ್ರ ಮುಖಾಂತರನಾರು ಈ ಒಂದು ಕಾರ್ಯಕ್ಕೆ ಚಾಲ್ತಿ ಕೊಡೋಣ ಅಂತ ಅಂತ ಕಾವೇರಿ ಅವರು ಹೇಳಿದ್ದಕ್ಕೆ ಈ ಕಡೆ ಅಜ್ಜಿ ಕೂಡ ಒಳ್ಳೆ ಕೆಲಸನೇ ಮಾಡಿದ್ಯಾ ಕಾವೇರಿ, ನಿಜವಾಗ್ಲೂ ನೀನು ಮಾಡಿದ್ದು ಸರಿಯಾಗೇ ಇದೆ, ಲಕ್ಷ್ಮಿ ಬಟ್ಟೆಗಳನ್ನ ದಾನ ಕೊಟ್ಬಿಡೋಣ ಅಂತ ಹೇಳ್ತಿದ್ದಾರೆ. ಹೌದು, ವೈಷ್ಣವ್ ಇದೇ ರೀತಿ ಇದ್ರೆ ಇದೇ ರೀತಿ ಹುಚ್ಚ ಆಗ್ಬಿಡ್ತಾನೆ, ಅದೇ ಕಾರಣಕ್ಕೆ ಅವನಿಗೆ ಅರ್ಥ ಮಾಡಿಸ್ಬೇಕಾಗಿದೆ ಅಂತ ಕಾವೇರಿ ಅವರು ಹೇಳ್ತಿದ್ರೆ ಈ ಕಡೆ ಅಂಕಿತ ಅಲ್ಲಿ ನೋಡಿದ್ರೆ ಅಣ್ಣ ಅತ್ತಿಗೆಗೋಸ್ಕರ ಬಟ್ಟೆ ತಗೊಂಡು ಬರೋಕ್ ಹೋಗಿದ್ದಾರೆ, ಇಲ್ಲಿ ನೋಡಿದ್ರೆ ಅತ್ತಿಗೆ ಬಟ್ಟೆಗಳನ್ನ ದಾನ ಮಾಡ್ತಿದ್ವಿ, ಇದೆಲ್ಲ ನೋಡ್ತಿದ್ರೆ ಅಣ್ಣನ ಪರಿಸ್ಥಿತಿ ನೋಡ್ತಿದ್ರೆ ನನಗೆ ತುಂಬಾನೇ ಗಾಬರಿ ಆಗ್ತದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಾವೇರಿ ಅವರು ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. Because ಖಂಡಿತವಾಗ್ಲೂ ಲಕ್ಷ್ಮಿ ಕತೆ ಮುಗೀತು, ನಾನು ಅನ್ಕೊಂಡಾಗೆ ಲಕ್ಷ್ಮಿನ ಮುಗಿಸಿದ್ದಾಯ್ತು ಅಂತ. ಆದ್ರೆ ಮನೆಯಲ್ಲಿ ದೊಡ್ಡ ಚೂರು ಗಲಾಟೆನೇ ಆಗತ್ತೆ. Because Vaishnav ಸತ್ಯನ ಒಪ್ಕೋತಿಲ್ಲ, ಲಕ್ಷ್ಮಿ ಸತ್ತೋಗಿದ್ದಾಳೆ ಅಂತ. ಆದ್ರೆ ಮನೆಯವರೆಲ್ಲರೂ ವೈಷ್ಣವ್ಗೆ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಬದುಕಿದ್ದಾರೆ, ಬಂದೇ ಬರ್ತಾರೆ ಇವತ್ತು ಪೂಜೆಗೆ ಅಂತ ಹೇಳಿ ಇಲ್ಲಿ ವೈಷ್ಣವ್ ಕಾಯ್ತಾ ಇದ್ರೆ ಈ ಕಡೆ ಕಾವೇರಿಯವರು ಲಕ್ಷ್ಮಿ ಅಂದು ತನಗೆ ಚಾಲೆಂಜ್ ಮಾಡಿ ಹೋಗಿದ್ದನ್ನ ನೆನಪು ಮಾಡ್ಕೋತಿದ್ದಾರೆ. ನಾನು ವ್ರತದ ಕೊನೆಯ ದಿನ ನಾನೇ ಬಂದು ದೇವರಿಗೆ ಆರತಿ ಬೆಳಗ್ತೇನೆ, ಇವತ್ತು ನೀವು ನನ್ನನ್ನು ಕಳಿಸ್ತಿರ್ಬಹುದು, ಆದರೆ ನಿಮ್ಮ ಮುಖವಾಡ ಹಾಗೆ ನಿಮ್ಮ ನಾಟಕನ ಬಯಲು ಮಾಡುವುದು ನಾನೇನೆ, ಖಂಡಿತವಾಗ್ಲೂ ವಾಪಸ್ ಬಂದೇ ಬರ್ತೀನಿ ಅಂತ ಚಾಲೆಂಜ್ ಮಾಡಿ ಹೋಗಿದ್ದನ್ನ ನೆನಪು ಮಾಡ್ಕೊಂಡಿದ್ದೆ ಇಲ್ಲಿ ಕಾವೇರಿಯವರು. ಎಷ್ಟೆಲ್ಲ ಹಾರಾಡ್ತಿದ್ದೆ ಲಕ್ಷ್ಮಿ, ಒಮ್ಮೆಲೆ ಸುಟ್ಟು ಭಸ್ಮ ಆಗ್ಬಿಟ್ಟೆ, ನಿನ್ನ ಬಾಡಿನೂ ಕೂಡ ಸಿಗದೇ ಇರುವಷ್ಟರ ಮಟ್ಟಿಗೆ ಭಸ್ಮ ಆಗ್ಬಿಟ್ಟಿಯಲ್ಲ, ಸುಮ್ಮನೆ ಮೂಲೆಯಲ್ಲಿ ಬಿದ್ದಿರೋಕೆ ಆಗ್ತಿರ್ಲಿಲ್ವಾ? ತುಂಬಾ ಬುದ್ಧಿವಂತಿಕೆಯನ್ನ ತೋರಿಸೋದ್ರ ಮುಖಾಂತರ ರಾಣಿ ಆಗ್ತೀನಿ ಅಂತ ಬಂದ್ರೆ ರಾಣಿ ಬೊಂಬೆ ಜೊತೆನೆ ಸುಟ್ಟು ಭಸ್ಮ ಆಗ್ಬಿಟ್ಟಿಯಲ್ಲ ಅಂತ ಕಾವೇರಿ ಹೇಳ್ತಿದ್ದಾರೆ. ಹಾಗಿದ್ರೆ ಲಕ್ಷ್ಮಿ ನಿಜವಾಗ್ಲೂ ಸತ್ತೋದ್ಲ? ಖಂಡಿತ ಇಲ್ಲ, ಲಕ್ಷ್ಮಿ ಬದುಕಿದಾಳೆ. ಲಕ್ಷ್ಮಿ ಬರೋದ್ರ ಮೊದಲು ಮತ್ಯಾರು ಎಂಟ್ರಿ ಕೊಡ್ತಿದ್ದಾರೆ. ಅತಿಥಿಯ ಎಂಟ್ರಿಯ ಜೊತೆಗೆ ಈ ಕಡೆ ಕಾವೇರಿ ವಿಲವಿಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆ ಒಂದು ಎಂಟ್ರಿ ಅಷ್ಟರ ಮಟ್ಟಿಗೆ ಬಿಗ್ ಶಾಕ್ ಕೊಡ್ತದೆ, ಕತೆಗೆ ಮಹಾ ಟ್ವಿಸ್ಟನ್ನ ಕೂಡ ಕೊಡ್ತಿದೆ ಅಂತ ಹೇಳ್ಬೋದು. ಬಂದಿರುವ ಅತಿಥಿ ಯಾರು, ಯಾವ ರೀತಿಯ ಟ್ವಿಸ್ಟ್, ಲಕ್ಷ್ಮಿ ಕೀರ್ತಿಯ ಎಂಟ್ರಿ, ಕಾವೇರಿಗೆ ಮನೆಯಿಂದ ಗೇಟ್ ಪಾಸ್ ಹೇಗಿರತ್ತೆ ಈ ಒಂದು ಸಂಚಿಕೆ ಅನ್ನೋದನ್ನ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.